ఇంత ఎమ్ఎల్ఎస్ బరలేబెక్కు ఖచ్చితంగా నెక్స్ట్ ఇవరే బంధువులు ఇంతవరకు బంధువులు బాళ ఒళ్ళేదాగుతాయి సార్ నా పేరు రాజలక్ష్మి అబ్బా రాజలక్ష్మమ్మ మేము ముసలోళ్ళు పసిలోళ్ళు చెల్లి వచ్చే కొడుతుందిలే ఇది ఎనిమిది ఏంటి ఇంకా మాకు ఎన్ని రోడ్ కాకుండా మేమేం చేసేది ఆట చెరీకి వచ్చేది పొడిపోయేది మా కాళ్ళు చేతులు పగలు కొట్టుకునేది ఇంటికి పోయేది ఎనిమిది ఏంటి ఇంకా ఎవరికి వాళ్ళు సైడ్ ఇయ్యలే ఈ పొద్దు ఏమో మారాయడో వచ్చి ఎమ్మెల్యే మాకు ఈ రోడ్ చేసినాడు మాకు అందరికి అనుకూలమైందని సార్ ఈ రోడ్ చూస్తాను అంటూ అనుకోంట ఎమ్మెల్యే ఎవరు దిగినో మాకు అడికి సంతోషమై రోడ్ అయింది ఇదే అడుగుతుంది సార్ ఇటుకే తోడుకొని వస్తుంది ఇదే అడుగుతాం మా చేత వేయలేదు రోడ్లో వచ్చాయి అంటే ఏపిస్తాను అని రేపే వస్తారు అని ఏపిచ్చే పుణ్యతముడు ఇంకేముంది పాప మొదలది మన రేట్లోనే ఉందని సార్ అంతా

ಇಂತ ಬಾದ ಮಾಕೊಂಡು ಸರ್ ನಮಸ್ತೆ ನಮ್ಮ ಹೆಸರು ಮಹೇಂದ್ರ ಅಂತ ಇಟ್ಪನಹಳ್ಳಿ ಗ್ರಾಮ ನಮ್ಮ ಊರು ನಮ್ಮ ಶಾಸ್ತ್ರಿ ಇಲ್ಲಿ ಬಂದಾಗ ಶುಕ್ರವಾರ ಬಂದಿದ್ದರು ನಮಗೊಂದು ಮೂವತ್ತು ನಲ್ವತ್ತು ವರ್ಷದಿಂದ ಇದು ತೋಟಗಳಿಗೆ ಹೋಗೋ ದಾರಿ ಪ್ರಾಬ್ಲಮ್ ಇತ್ತು ನಾವು ಶಾಸಕರ ಹತ್ರ ಅವತ್ತು ಹೇಳಿದ್ವಿ ಅವರು ಮಾರನೇ ದಿನನೇ ಸ್ಪಂದಿಸಿ ಬಂದು ಇಲ್ಲೆಲ್ಲ ನಮಗೆ ಇದು ಮಾಡಿಕೊಟ್ರು ಇವತ್ತೆಲ್ಲ ವರ್ ಮೂರು ದಿನದಿಂದ ಎಲ್ಲ ವರ್ಕ್ ನಡೀತಾ ಇದೆ ಸುಮಾರು ಒಂದು ಮೂವತ್ತು ವರ್ಷದಿಂದ ಯಾರು ಬಂದ್ರೂ ಇಲ್ಲಿ ಮಾಡೋಕ್ಕಾಗಲಿಲ್ಲ ಸರ್ ನಾವು ಸುಮಾರು ಸರಿ ಅರ್ಜಿಗಳು ಕೊಟ್ಟು ಪಂಚಾಯತ್ಗಳಲ್ಲಿ ಅರ್ಜಿ ಕೊಟ್ಟು ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು ಎಲ್ಲ ಮಾಡಿದ್ವಿ ಯಾರೂ ಸ್ಪಂದಿಸದಿಲ್ಲ ಇದಕ್ಕೆ ಈಗೇನೂ ಅಂದರೆ ಎಮ್ ಎಲ್ ಎ ಪ್ರದೀಪ್ ಈಶ್ವರವರು ಶುಕ್ರವಾರ ಬಂದು ಹೇಳಿದ್ದಕ್ಕೆ ಅವರು ಮಾರನೇ ದಿನವೇ ನಮ್ಮ ಮಾತಿಗೆ ಸ್ಪಂದಿಸಿ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮೂರು ದಿನದಿಂದ ಮಾಡ್ತಾ ಇದ್ದಾರೆ ಸುಮಾರು ನಮಗೆಲ್ಲ ಒಂದು ಮೂವತ್ತು ವರ್ಷದಿಂದ ತೊಂದರೆ ಇತ್ತು ಹೂವು ಹೋಗೋದಕ್ಕೆ ತರಕಾರಿ ಬೆಳೆದ್ರೆ ಎಲ್ಲ ರಿಸ್ಕ್ ಇತ್ತು ಇತ್ತು ಎಷ್ಟೋ ಜನ ಬಿದ್ದೋಗಿದ್ದಾರೆ ದಾರಿ ಇಲ್ದಿರ ಎಲ್ಲ ತೊಂದರೆ ಇತ್ತು ಸರ್ ಈಗೇನಂದ್ರೆ ದಾರಿ ಆಗಿದ್ರಿಂದ ನಾವು ಫ್ಯೂಚರ್ ಏನಾದರೂ ಮಾಡ್ಕೊಳೋದಕ್ಕೆ ಎಲ್ಲ ನಮಗೆ ಚೆನ್ನಾಗಿತ್ತು ಶಾಸಕರು ನಮಗೆ ಒಳ್ಳೆ ಕೆಲಸ ಸರ್ ಈಗ ತರಕಾರಿ ಅಂತ ಹೇಳ್ತಿದ್ರಿ ಮುಂಚೆ ದಾರಿ ಇತ್ತು ಅಂದ್ರೆ ಟೂ ವೀಲರ್ ಮಾತ್ರ ಹೋಗ್ತಾ ಇತ್ತು ಎಲ್ಲಿ ದಾರಿ ಇತ್ತು ಅಲ್ಲಿಗೆ ನಾವು ಎಲ್ಲ ವರ್ಕೊಂಡು ಹೋಗ್ತಾ ಇದ್ವಿ ಅಲ್ಲಿ ಮತ್ತೆ ಶಿಫ್ಟ್ ಮಾಡಿಕೊಂಡು ಇತ್ತು ಸರ್ ಅವರು ಈ ತರ ಅವ್ರ ಕಾರ್ಯ ಮೆಚ್ಚಿ ನಾವು ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಸ್ಪಂದಿಸ್ತಾ ಇದ್ದೀವಿ ಸರ್ ಇಂಥ ಎಮ್ ಎಲ್ ಎ ಮತ್ತೆ ಬರಲಿ ಅಂತ ನಾವು ಕೋರ್ಕೊಂತ ಇದ್ದೀವಿ ಸರ್ ಯಾಕಂದ್ರೆ ನಮಗೆ ರೈತರಿಗೆ ಭಾರಿ ಅನುಕೂಲ ಆಯ್ತು ಈ ರೋಡ್ ಮಾಡಿ ಅದರಿಂದ ಇಂಥ ಎಮ್ ಎಲ್ ಅಂತ ನಾವು ಇದ್ದೀವಿ ಕೋರ್ಕೊಂತೀವಿ ಮೊನ್ನೆ ಶುಕ್ರವಾರ ಎಮ್ ಎಲ್ ಎ ನಮ್ಮೂರಿಗೆ ಬಂದಾಗ ಬಹಳಷ್ಟು ಕುಂದು ಕೊರತೆಗಳಿತ್ತು ನಮ್ಮೂರಲ್ಲಿ ಅದರಲ್ಲಿ ಮೇಜರ್ ಇಶ್ಯೂ ಒಂದು ಇದು ರೋಡ್ದು ಕಾಲ್ದಾರಿದು ಒಂದು ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಸಿಕ್ಕಾಪಟ್ಟಿ ಪ್ರಾಬ್ಲಮ್ ಇರ್ತಿತ್ತು ಇದ್ದಾಗ ಏನಾಯಿತು ಅಂದರೆ ಯಾವ ಎಷ್ಟೋ ಸಲ ನಾವು ಕುತ್ಕೊಂಡು ನ್ಯಾಯ ಪಂಚಾಯತಿ ಮಾಡಿದ್ರೆ ಏನಾದರೂ ಕ್ಲಿಯರ್ ಆಗಲಿಲ್ಲ ಬಟ್ ಎಮ್ ಎಲ್ ಎ ಸಾ ನಮ್ಮವ್ರಿಗೆ ಬಂದಾಗ ನಮ್ಮೂರು ನಮ್ಮ ಶಾಸ್ತ್ರರು ಫಂಕ್ಷನ್ ಹಾಕ್ಕೊಂಡು ನಮ್ಮವ್ರಿಗೆ ಬಂದಾಗ ಈ ಸಬ್ಜೆಕ್ಟ್ ನಾವು ಅವ್ರಿಗೆ ಮುಂದೆ ಇಟ್ಟಾಗ ಅವ್ರು ಬಂದು ಆಗಿ ಪರಿಶೀಲನೆ ಮಾಡಿ ನೆಕ್ಸ್ಟ್ ಡೇನೆ ನಮ್ಮ ರೋಡು ಕ್ಲಿಯರ್ ಆಗೋದಾರ ಮಾಡಿ ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇದೇ ಇವರು ಕಿರಣ್ ಕುಮಾರ್ ಅಂತ ಇವ್ರ ಹೆಸರು ಭಾಳ ಸರಿ ಹೂನ್ ಗಿಡಗಳು ಹೂನು ಎತ್ಕೊಂಡು ಬಂದು ಎಷ್ಟೋ ಸರಿ ಬಿದ್ದೋಗಿ ಮತ್ತೆ ಗಾಯ ಮಾಡ್ಕೊಂಡು ಬಹಳ ಸರಿ ನೋವು ಇದಾರೆ ಇವ್ರ ಜೊತೆಲಿ ಬಹಳಷ್ಟು ಜನಗಳು ಇದೇ ಕೆಲಸ ಬಹಳ ರೈತರ ಎಲ್ರಿಗೂ ತೊಂದರೆ ಆಗಿದೆ ಬಟ್ ಅವ್ರು ಬಂದು ಕೆಲಸ ಮಾಡ್ಕೊಂಡು ಬಹಳ ಸಂತೋಷ ಆಗ್ತಾ ಇದೆ ಇಂತ ಎಮ್ ಎಲ್ ಎಸ್ ಬರ್ಲೇಬೇಕು ಖಚಿತವಾಗ್ಲು ನೆಕ್ಸ್ಟ್ ಇವರೇ ಬಂದ್ರು ಇಂಥವ್ರು ಬಂದ್ರು ಬಹಳ ಒಳ್ಳೇದಾಗುತ್ತೆ ಸರ್ ನಮ್ಗೆ ನಿಮ್ ಜಮೀನು ಈ ಜಮೀನ್ಗೆ ನಕಾಶಲ್ಲದ್ರೆ ಪಕ್ಕ ನಮ್ ಜಮೀನ ಸೆಂಟ್ರಲ್ ಹೋಗುತ್ತೆ ಬಟ್ ಈಗ ಹತ್ತು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ರೈತರನ್ನ ಮಾತಾಡಿ ಯಾರಿಗೂ ತೊಂದರೆ ಆಗಿಬಾರದು ನಕಾಶಲ್ಲಿ ಹೋದರೆ ಎಲ್ಲರಿಗೂ ತೊಂದರೆ ಆಗುತ್ತೆ ನಾಲ್ಕರಿಂದ ಐದು ಜನಕ್ಕೆ ಅಷ್ಟೇ ಒಳ್ಳೇದಾಗೋದು ನಕಾಶಲ್ಲಿ ಹೋದರೆ ಬೇಡ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ರೈತರ ಹತ್ರ ಕುತ್ಕೊಂಡು ಡಿಸ್ಕಶನ್ ಮಾಡಿ ನಮ್ಮ ಹತ್ರ ಬಂದು ನಮ್ಮ ಹತ್ರ ಕೂತ್ಕೊಂಡು ನಾವು ನಮ್ಮನ್ನು ಮಾತಾಡಿ ದಾರಿ ಸೈಡ್ ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡು ಮಾತಾಡಿ ಅವ್ರು ಹೇಳಿದಕ್ಕೆ ನಾನು ಸೈಡಲ್ಲಿ ಬಿಟ್ಟಿದ್ದೀನಿ ಮತ್ತು ಎಲ್ಲರೂ ಭಾಳಷ್ಟು ರೈತರು ಸಹಕರಿಸಿ ಒಂದ್ ಕಡೆ ಸೈಡ್ ಬಿಟ್ಟರೆ ಬಹಳಷ್ಟು ಎಲ್ಲ ರೈತರಿಗೂ ಅನುಕೂಲ ಆಗಿದೆ ಸ್ವಾಮಿ ಎಸ್ ಆಕೋಟೆಕ್ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಓ ಯು ವಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ